ಗದ್ದಲವೇ ಗದ್ದಲ. ಗದ್ದಲದಲ್ಲಿ ಪಾರಾಗಿ ಬರಬೇಕಾದರೆ ಜೀವವೇ ಧುಮ್ಮೆಂದಿತು. ಅಂತ ಗದ್ದಲದಲ್ಲಿ ನಡೆದು ಹೊಂಟ ಸನ್ನಿಧಿಯಲ್ಲಿ ನನ್ನ ಕೃತಿಯ ಕಾರ್ಯ ಸಕ್ಸಸ್. ಆ ನಾನು ಈಗ ಪಾಕಿಟ್ ಹೊಡೆದ ದುಡ್ಡು ಆ ನನ್ನ ಆತ್ಮೀಯ ಸ್ನೇಹಿತ ಆನಂದನ ಪಾಕೆಟ್. ಆ ಇದರಲ್ಲಿ ಅವನ ಫೋಟೋ ಕೂಡ ಇದೆ, ಅಡ್ರೆಸ್ ಕೂಡ ಇದೆ. ಆ H R Anand M A Dharwad. ಛೆ, ಮೋಸವಾಯಿತು. ಏನು ಮಾಡಲಿ? ಇದನ್ನು ಅವನಿಗೆ ಹೇಗೆ ಕೊಡಲಿ? ಕೊಟ್ಟರೆ ಕಳ್ಳ ಎಂದು ತಿಳಿಯುತ್ತಾನೆ. ಮರಳಿ ಕೊಡುವುದು ಬೇಡ, ಇಲ್ಲಿಂದ ಪಾರಾಗೋದೇ ಒಳ್ಳೆಯದು. ಎಲೆಯೇ ವಿಧಿಯ, ನಿನ್ನ ಹೋರಾಟದ ಜಾಲದ ಲೀಲೆ ಈ ರೀತಿ ಎಳೆದೆಯ? ಇಷ್ಟಾದರೂ ಕಳ್ಳತನ ಬಿಡಲಾರೆ. ನನ್ನ ಗೆಳೆಯ ಆನಂದನಷ್ಟೇ ಅಲ್ಲ, ನನ್ನ ಎತ್ತ ತಂದೆ ಹೇಳಿದರು ನಾನು ಕಳ್ಳತನ ಬಿಡಲಾರೆ. ಆ ಇಂದಿನಿಂದಲೇ ಸಾಮಾನ್ಯ ಕಳ್ಳನಲ್ಲ, ದೊಡ್ಡ ಕಳ್ಳ. ಆ ಚಿಕ್ಕ ಚಿಕ್ಕ ಕಳ್ಳತನದಿಂದ ನನ್ನ ತಂಗಿಯ ಮದುವೆ ಮಾಡಬಹುದು ಇಲ್ಲ, ಸಾಧ್ಯವಿಲ್ಲ. ಚಿಕ್ಕ ಚಿಕ್ಕ ಪಾಕೆಟ್ ಹೊಡೆದು ಲುಚ್ಚ ಆಗುವುದಕ್ಕಿಂತ ಮೊದಲು ದೊಡ್ಡ ಶ್ರೀಮಂತರ ಬ್ಯಾಂಕಿನಿಂದ ಹಣ ತೆಗೆದುವ ತುಂಬುವ ದುಡ್ಡನ್ನು ಹೊಡೆದರೆ ನಾನು ದೊಡ್ಡ ಶ್ರೀಮಂತನಾಗಬಲ್ಲೆ. ಆ ಹಿಂದಿನಿಂದ ನಾನೊಬ್ಬ ದೊಡ್ಡ ಶ್ರೀಮಂತನಾಗಬಲ್ಲೆ. ಆ ನಾನೊಬ್ಬ ಕಳ್ಳ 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 ಕಳ್ಳ, ದೊಡ್ಡ ಕಳ್ಳ.
ಕಳ್ಳ ಜಯ.
ನಿಲ್ಲು.
ಯಾಕಪ್ಪಾಜಿ ನನ್ನಲ್ಲಿ ಹೇಗೆ ತರದೆ?
ನೀನು ಮಾಡುತ್ತಿರುವ ಈ ವರ್ತನೆ ನನಗೆ ಸರಿಯ ತೋರುವುದಿಲ್ಲ.
ಅಪ್ಪಾಜಿ,
ಹೌದು, ನಾವು ಬಡವರಾದರೂ ಒಳ್ಳೆಯ ಮರ್ಯಾದೆಯಿಂದ ಬಂದವರು. ನಮ್ಮ ಪಾಲಿಗೆ ಬಡತನವೇ ಕೊನೆವರೆಗೆ ಉಳಿದಿರು. ನೀನು ಮಾಡುತ್ತಿರುವ ಕೂಡ ದೇಸಿ ಕೆಲಸ ನನ್ನ ಪಾಲಿಗೆ ವಿಷಬಟ್ಟಲು.
ಅಪ್ಪ,
ಹೌದಣ್ಣ, ಅಪ್ಪ ಹೇಳುತ್ತಿರುವ ಮಾತು ಸತ್ಯವಿದೆ ಅಣ್ಣ, ಸತ್ಯವಿದೆ. ಅಪ್ಪ ಹೇಳುತ್ತಿರುವ ಮಾತನ್ನು ಸ್ವಲ್ಪ ಕೇಳಣ್ಣ. ನೀನು ಮಾಡುತ್ತಿರುವ ಕೆಲಸವನ್ನು ಬಿಟ್ಟು ಬಿಡಣ್ಣ. ನಾವು ಕಷ್ಟದಿಂದ ಬಾಳಿದರೂ ಚಿಂತೆ ಇಲ್ಲಣ್ಣ, ಚಿಂತೆ ಇಲ್ಲ.
ಆದರೆ ನಿಮ್ಮಣ್ಣ ನಿನ್ನ ದೃಷ್ಟಿಯಲ್ಲಿ ಮೂರ್ಖನಂತ ತಿಳಿದ್ಯಾ ತಂಗಿ?
ಅಣ್ಣ,
ಆ ತಂಗಿ, ಎಷ್ಟು ದಿನ ಅಂತ ಈ ಕಟ್ಟಲಿನ ಬದುಕಬೇಕು ಹೇಳಪ್ಪ.
ಅಣ್ಣ, ಅದು ಹಾಗಲ್ಲಣ್ಣ. ನೀನು ಬಿ ಎವರೆಗೆ ಓದಿಕೊಂಡರು.
ತಂಗಿ, ನಾನೇನು ತಪ್ಪು ಮಾಡಿದ್ದೀನಂತ ಸ್ವಲ್ಪ ಬಿಡಿಸಿ ಹೇಳಬಾರದೇನಪ್ಪ, ಬಿಡಿಸಿ ಹೇಳಬಾರದೇನಪ್ಪ? ನಾನಾರ ಕತ್ತು ಕೊಯ್ದಿದ್ದನಂತ ಬಿಡಿಸಿ ಹೇಳಪ್ಪ.
ಅವನೇನು ವಿಚಾರ ಮಾಡುತ್ತೆ ನಮ್ಮ ದುಡಿದು ತಿನ್ನುವುದು ಅಸಾಧ್ಯವಾದಾಗ ಯಾವುದಾದ್ರೂ ಒಂದು ಕಾಯಕ ಹುಡುಕಬೇಕಲ್ಲ.
ಅಪ್ಪ, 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 ನನ್ನ ಕರಳಲ್ಲೇ ಎಸೆದಂತಾಗುತ್ತದೆ ಅಪ್ಪ.
ಅಪ್ಪ, ಸುಮ್ಮ ಸುಮ್ಮನೆ ನನ್ನ ಮೇಲೆ ರೇಗ್ತಾ ಇದ್ದೀರಲ್ಲಪ್ಪ, ನಾನೇನ
ತಿಳಿಸಿ ಹೇಳಲೇಬೇಕನಪ್ಪ.
ಅಪ್ಪ? ಬಿಡಿಸಿ ಹೇಳದಿದ್ದರೆ ಹೇಗ ತಿಳಿಯತ್ತಪ್ಪ, ಹೇಗ ತಿಳಿಯತ್ತಪ್ಪ?
ಮಗು ಶಶಿಧರ, ಮನೆ ಎಂಬ ಮಾಮಂದಿರದಲ್ಲಿ ತಾಯಿ ಎಂಬ ಗಿಡ ಬೆಳೆದು ಮಕ್ಕಳೆಂಬ ಎರಡು ಟೊಂಕೆಗಳ ಚಾಚಿ ತಾಯಿ ಬೇರು ಕಡಿದು ಹೋಯಿತು. ಪವಣಿಯಲ್ಲಿ ಹಾಲು ಉಡಿಸಿ ಜೋಪಾನ ಮಾಡಿದೆ. ಆದರೆ ಒಂದು ಆದರೆ ಒಂದು ಕಾಳ ಸರ್ಪ ಅಡಗಿದೆ. ಅದು ಯಾವ ಹೊತ್ತಿನಲ್ಲಿ ನನ್ನನ್ನು ಕಚ್ಚುತ್ತಿದೆಯೋ ಮಗು, ಯೋಚಿಸಿದೆಯಾ ಮಗು? ಅದು ಯಾವುದು?
ಅಪ್ಪ, ಅಪ್ಪ, ಅದು ಯಾವ
ಅಣ್ಣ, ಯಾವುದು ಅಂತ ಬಾಯ್ ಬಿಟ್ಟು ಹೇಳಲೇಬೇಕೇನ? ನಿನ್ಗೆ ಹೇಳಲೇಬೇಕಾ?
ಹೇಳದಿದ್ದರೆ ಹೇಗೆ ತಿಳಿಯತ್ತಮ್ಮ ತಂಗಿ ಸುಮಿತ್ರ?
ಆ ಕಾಳ ಸರ್ಪ ನೀನೇ ನೀನಪ್ಪ.
ಅಪ್ಪಾಜಿ, ಮುಚ್ಚು ಮರೆಯಲ್ಲಿ ಮಾತನಾಡುವ ನಿಮ್ಮ ಆ ಮಾತಿನ ಅರ್ಥವೇ ನನಗಾಗುತ್ತಿಲ್ಲಪ್ಪ, ನನಗಾಗುತ್ತಿಲ್ಲ
ಏ ಶಶಿಧರ,
ಅಪ್ಪ. ನನ್ನ ಮೇಲೆ ದೋಷ ಹೊರಿಸುವ ನೀವು ನಮ್ಮ ತಂದೆ ಅಂದ ಮೇಲೆ ನಿಮ್ಮಲ್ಲಿ ಅದು ದೋಷ ಇರಲೇಬೇಕಪ್ಪ, ದೋಷ ಇರಲೇಬೇಕು.
ಶಶಿಧರ,
ಹೌದಪ್ಪ, ನಿಜವಾದ ಅಪರಾಧ ನಾನಾಗಿರುವಾಗ ಸಹಜ ಸಂಕಲ್ಪನೆ ವಿಪರೀತವಾಗುವುದು ಸ್ವಾಭಾವಿಕ. ಅಂದ ಮೇಲೆ ಅಂದ ಮೇಲೆ ಒಂದೇ ಗಿಡದಲ್ಲಿ ಎರಡು ಫಲಗಳಪ್ಪ, ಒಂದು ತಂಗಿ ಒಂದು ನಾನು. ತಂಗಿ, ಆ ಆ ಗಿಡದಲ್ಲಿ ಎರಡು ಫಲಗಳಪ್ಪ, ಒಂದು ಸಿಹಿಯಾದ ಫಲ, ಇನ್ನೊಂದು ಕಹಿಯಾದ ಫಲಪ್ಪ. ಕಹಿಯಾದ ಫಲ, ಕಹಿಯಾದ ಹಣ್ಣನ್ನು ಕಚ್ಚುತ್ತಾರಪ್ಪ, ಅದನ್ನು ಯಾರೂ ತಿನ್ನುವುದಿಲ್ಲ. ಅಂದಾಗ ಅಂದಾಗೆ ಉಗುಳಿ ಬಿಡುತ್ತಾರಪ್ಪ, ಉಗುಳಿ ಬಿಡುತ್ತಾರೆ. ಅಪ್ಪ, ಅಪ್ಪ, ನನಗೆ ನೌಕರಿ ಸಿಗುವವರೆಗೆ ಈ ಮನೆಯಲ್ಲಿ ಕಾಲಿಡಲಾರರ. ಕಳ್ಳನೆಂಬ ಕಲ್ಪನೆ ಅಳದೆ ಹೋಗುವವರೆಗೆ ಮನೆಯಲ್ಲಿ ಒಂದು ತೊಟ್ಟು ನೀರು ಮುಟ್ಟುವುದಿಲ್ಲ. ನಿನ್ನ ಪಾದ ಮುಟ್ಟಿ ಹೇಳ್ತೇನಪ್ಪ.
ಮಗು ಶಶಿಧರ, ಏನು ಮಾತನಾಡಿದೆಯೋ ಮಗನೆಂಬ ಮಾಮಂದಿರದಲ್ಲಿ ಶಾಲೆಯನ್ನು ಕಲಿಸಿದು ಸ್ವಾರ್ಥಕವಾಯಿತು. ಹೊಟ್ಟಿಗೆ ಕೂಳಿಲ್ಲದೆ ಪರಿಸ್ಥಿತಿ ತಂದಿಟ್ಟಿದೆ.
ಅಣ್ಣ, ಅಣ್ಣ, ನಿನ್ನನ್ನೇ ನಂಬಿಕೊಂಡಿರುವ ನಮ್ಮನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗಬೇಡಣ್ಣ, ದಯವಿಟ್ಟು ಬಿಟ್ಟು ಹೋಗಬೇಡ ಅಣ್ಣ. ನೀನು ಬಿಟ್ಟು ಹೋದ್ರೆ ನಾವು ಬದುಕಿ ಉಳಿತೀವಿ ಅಂತ ತಿಳಿದಿರ್ವ? ಇಲ್ಲಣ್ಣ, ಸತ್ಯವಾಗಿಯೂ ನಾವು ಬದುಕಿ ಉಳಿಯುವುದಿಲ್ಲ ಅಣ್ಣ, ಬದುಕಿ ಉಳಿಯುವುದಿಲ್ಲ.
ತಂಗಿ ಸುಮಿತ್ರ, ಆಡಿನ ಹೊಲಗಳಂತಿರುವ ನಮ್ಮನ್ನು ದೈವವೇ ದೂರ ಮಾಡಿತಮ್ಮ.
ಅಣ್ಣ, ಯಾಕಣ್ಣ ದೈವವೇ ದೂರ ಮಾಡಿತು ಅಂತ ಹೇಳ್ತಾ ಇರ್ಬೇಡ ಅಣ್ಣ. ನಿನ್ನ ಕೈಯಿಂದ ದುಡಿಯೋದಕ್ಕೆ ಆಗದಿದ್ರೆ ಹೇಳಿಬಿಡಣ್ಣ, ನಾನೇ ನಿನಗೆ ದುಡಿದು ಹಾಕುತ್ತೇನೆ ಅಣ್ಣ, ನಾನೇ ನಿನಗೆ ದುಡಿದು ಹಾಕುತ್ತೇನೆ. ಆದ್ರೆ ಈ ಮನೆ ಬಿಟ್ಟು ಹೋಗುತ್ತೇನೆ ಅಂತ ಮಾತ್ರ ಹೇಳಬೇಡಣ್ಣ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನಣ್ಣ.
ಈಗೆಲ್ಲಾದ್ರೂ ನಾಚಿಕೆ ಬಂತಲ್ಲೋ ನಿನ್ನ ಮುಖ ಕಷ್ಟಕ್ಕೆ ಬೆಂಕಿ ಹಾಕ. ಮರ್ಯಾದೆಯಿಂದ ಬಾಳೋಣೆಂದರೆ ನನ್ನ ಕಾಯ ನನ್ನ ಕಾಯಕವೇ ಕಳ್ಳತನ ಅಂತಂದೆ. ನಿಜವಾದ ನನಗ ಮಗನೇ ಅಲ್ಲ, ಮೃತ್ಯುಗೆ ತುತ್ತಾಗಿ ಬಂದ ಯಮ ನೀನು. ನಾನಿನ್ನು ಬದುಕಬೇಕೆ, ಸಾಯಲೇಬೇಕು.
ಅಪ್ಪ,
ಈ ಆಳ ಮುಖವನ್ನಿಟ್ಟು ಸಾಯಲೇ.
ಅಪ್ಪ ಬೇಡಪ್ಪ, ನೀವೇ ಈ ರೀತಿ ಮಾತನಾಡಿದ್ರೆ ಹೇಗಪ್ಪ? ಹೆಣ್ಣಾದ ನನ್ನ ಗತಿ ಏನಪ್ಪ, ಹೆಣ್ಣಾದ ನನ್ನ ಗತಿ ಏನು ಅಪ್ಪ? ನಮ್ಮ ಈ ವಂಶದಲ್ಲಿ ಇಂಥ ವಿಷದ ಬಳ್ಳಿ ಹುಟ್ಟುತ್ತದೆ ಅಂತ ನಮಗೆ ಗೊತ್ತಾಯ್ತು ಅಪ್ಪ.
ಅಪ್ಪ ಅಪ್ಪ,
ನಮ್ಮ ವಂಶದಲ್ಲಿ ಇಂಥ ವಿಷದ ಬಳ್ಳಿ ಹುಟ್ಟುತ್ತದೆ ಅಂತ ನನಗೆ ಗೊತ್ತಾಗಿದ್ರೆ ನಾನೇ ಅಣ್ಣನನ್ನು ವಿಷ ಹಾಕಿ ಸಾಯಿಸಿ ಬಿಡ್ತಾ ಇದ್ದೆ ಅಪ್ಪ, ಸಾಯಿಸಿ ಬಿಡ್ತಾ ಇದ್ದೆ.
ಹೋಗು ಶಶಿಧರ,
ಈ ಸಮಾಜ ಅಣ್ಣನನ್ನು ಕೊಂದ ಪಾಪಿ ತಂಗಿ ಅಂತ ಅಂದ್ರು ಪರವಾಗಿಲ್ಲಪ್ಪ, ನಾನೇ ಸಾಯಿಸ್ತಾ ಇದ್ದೆ ಅಪ್ಪ ಅಣ್ಣನನ್ನು, ನಾನೇ.
ಏ ಶಶಿಧರ್,
ಸಾಕು ಮಾಡು ತಂಗಿ ಸುಮಿತ್ರ, ನಿನ್ನನ್ನ ದುಡಿಯಲು ಸೋಮಾರಿ ಎಂದು ನಿಂದಿಸಬೇಡಮ್ಮ ನಿನ್ನಣ್ಣನನ್ನು. ಈ ಸಮಾಜದ ಕಣ್ಣಿಗೆ ನಾನು ಏಕೆ ಕಳ್ಳನಾದೆನಂತ ವಿಚಾರ ಮಾಡದೆ ಸುಮ್ಮನೆ ನನ್ನನ್ನು ರೇಗ್ತಾ ಇದ್ದೀರಲ್ಲಮ್ಮ.
ಏ ಏ ಶಶಿಧರ, ಈ
ಆ ಸತ್ತ ಸತ್ತ ಎತ್ತ ತಾಯಿಯ ಸತ್ತು ಹೋದರೂ ಚಿಂತೆ ಇಲ್ಲ, ಎತ್ತ ತಾಯಿಗಿಂತ ಚೆನ್ನಾಗಿ ಜೋಪಾನ ಮಾಡಿದ ನೀನು ತಂಗಿ, ನಿನ್ನ ಕೈಯಿಂದ ತೊಟ್ಟು ವಿಷ ಕೊಟ್ಟು ಬಿಡಮ್ಮ. ತಂಗಿ.
ಏ ಶಶಿಧರ, ನೀನು ಇಲ್ಲದರ ಉದಾಹರಣೆ ಕೇಳಕ್ಕೂ ಬಂದಿಲ್ಲ.
ಅಪ್ಪ
ಯಾವಾಗಲೂ ನಿನ್ನ ಬಾಯಿಂದ ಬಿಟ್ಟು ಹೋಗುತ್ತೇನೆ, ಮೊದಲು ತೊಲಗು. ನಿನ್ನ ತಂದೆ ಸತ್ತು ಹೋದ್ರು, ನಿಮ್ಮ ತಂಗಿ ಸತ್ತು ಮರಳಿ ಮುಖ ನೋಡಲಾರಿ.
ಅಣ್ಣ,
ಕಳ್ಳವಾದರ ಬೈಕೆ ನಿನಗಿದ್ದರೆ ಮೊದಲು ತೊಲಗು.
ಅಣ್ಣ ಹೇಳಿಬಿಡಣ್ಣ, ಅಪ್ಪನಿಗೆ ಈ ಮನೆಯನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿಬಿಡಣ್ಣ. ಅಪ್ಪನ ಪಾದವನ್ನು ಮುಟ್ಟಿ ಹೇಳಿಬಿಡಣ್ಣ, ಹೇಳಿಬಿಡು ಅಪ್ಪ.
ತಂಗಿ
ಅಪ್ಪ, ದಯವಿಟ್ಟು ಅಣ್ಣನನ್ನು ಮನೆ ಬಿಟ್ಟು ಹೊರ ಹಾಕಬೇಡ, ಹೊರ ಹಾಕಬೇಡಪ್ಪ.
ತಂಗಿ ತಂಗಿ,
ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಅಪ್ಪ ಏನು ಮಾಡಲಿ ತಂಗಿ, ಒಂದು ಕಡೆ ಸಮಾಜ ಕಲಿತವರಿಗೆ ಬೆಲೆ ಕೊಡುತ್ತಿಲ್ಲಪ್ಪ. ಕಳ್ಳತನ ಈ ಗೋಳು ನನಗೆ ಬೇಕಿದ್ದರೆ, ಕಳ್ಳತನ ಹಾದಿಯೇ ನನಗೆ ಬೇಕಿದ್ದರೆ ನಾಯಿ ಬಲ ಬಿಡಬೇಕು, ಇಲ್ಲವಾದರೆ ತಂಗಿಯ ತಂದೆಗೆ ಮಹತ್ತಿಗೆ ಬೆಲೆ ಕೊಟ್ಟು ಈ ಮನೆಯಲ್ಲಿರಬೇಕು. ಯಾವುದು ದೋಷದಂತಾಯ್ತಮ್ಮ ತಂಗಿ ಸುಮಿತ್ರ.
ನಾನು ಇನ್ನ ಮೇಲೆ ನಾನು ಇನ್ನ ಮೇಲೆ ಸಣ್ಣ ಕಣ್ಣತರ ಮಾಡಲಾರೆ. ಪಾಕೆಟ್ ಹೊಡೆಯುವುದು ಸಾಕಿನು. ಇನ್ನು ಮೇಲೆ ನಾನು ಇನ್ನು ಮೇಲೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬ್ಯಾಂಕಿನಿಂದ ದೊಡ್ಡ ಹಣವನ್ನು ಹೊಡೆದು ದೊಡ್ಡ ಕಳ್ಳತನ ನಾನು ಮಾಡಬೇಕು. ಹಾಗಾದರೆ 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 ಅವರ ಬ್ಯಾಗ ಹೊಡೆಯಬೇಕು. ಅಂದಾಗಲೇ ನನ್ನ ತಂದೆ ಮತ್ತು ನನ್ನ ತಂಗಿಯನ್ನು ನಾನು ಸಾಕಲು ಸಾಧ್ಯ.
ಹೌದು, ನಾನು ಕಳ್ಳನಾಗಲೇಬೇಕು. ಏನಿದೆ ಈ ಸಮಾಜದಲ್ಲಿ, ಯಾವುದಕ್ಕೆ ಬೆಲೆ ಕೊಡುತ್ತದೆ? ಆ ಇಂಪು ಬಿ ಎವರೆಗೆ ಓದಿಕೊಂಡು ನಾನು ನೌಕರಿ ಕೇಳಿದರೆ ಲಂಚ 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 ಅನ್ನುತ್ತದೆ. ಹೊಟ್ಟೆಗೆ ಅನ್ನವಿಲ್ಲ ಎಂದಾಗೆ ಇಡೀ ಅನ್ನಕ್ಕೆ ಕೈ ಚಾಚಿದರೆ ಮುಂದಕ್ಕೆ ಹೋಗುವನ ಶಬ್ದ ಕಿವಿಗೆ ಬೀಳುತ್ತದೆ. ಸರ್ಕಾರ ಹೇಳುತ್ತದೆ ನಮ್ಮ ದೇಶದಲ್ಲಿ ಭಿಕ್ಷಕರ ಸಂಖ್ಯೆ ಇರಬಾರದು. ಆ ಹಾಗಾದರೆ ದುಡಿದವರಿಗೆ ದುಡಿಮೆ ಇಲ್ಲ, ದುಡಿತಕ್ಕ ತಕ್ಕ ಪ್ರತಿಫಲವಿಲ್ಲ. ಈಗಲಾದರೂ ನಾನು ಕಳ್ಳನಾಗುವುದೇ ಒಳ್ಳೆಯದು.
ಏ ಹುಚ್ಚ, ಏ ಹುಚ್ಚ, ಹಾಗಾದರೆ ಹಾಗಾದರೆ ನಿನ್ನ ತಂಗಿಯ ಗತಿ ನೀನು ವಿಚಾರ ಮಾಡಿದೀಯಾ ಹುಚ್ಚ?
ಹಾ ದೇವರೇ ಗತಿ, ನಾನೊಬ್ಬ ಕಳ್ಳನಾಗಲೇಬೇಕು. ದೊಡ್ಡ ಶ್ರೀಮಂತನಾದ ಮೇಲೆ ನನ್ನ ತಂಗಿ ತಂದೆ ಅಪ್ಪ
ಓ ಮೂರ್ಖ, ನಿನಗೆಲ್ಲ ಭ್ರಮೆ ತರಲಿ, ಮನೆ ಬಿಟ್ಟು ತೊರಳು.
ಅಪ್ಪಾಜಿ,
ಹೋಗಲಿ ಬಿಡಪ್ಪ, ಅವನೇನು ದುಡಿದು ತಂದು ಹಾಕ್ತಾನಂದ್ರೆ ನಮಗೆ ಭರವಸೆ ನಮಗಿಲ್ಲ. ದೇವರು ನಮ್ಮನ್ನು ಹಿಂಗೆ ಕೈ ಬಿಡುತ್ತಾನೆ. ಆ ಆ ಎಲ್ಲಮ್ಮ ದೇವಿ ಎಲ್ಲಾದ್ರೂ ಒಂದು ರೊಟ್ಟಿ ಕೊಡ್ತಾಳ, ಅವನ ವಿಚಾರ ಮಾಡಬೇಡಮ್ಮ ಮಗಳೇ, ಮಾಡಬೇಡ. ನನ್ನ ಕಳ್ಳ
ಅಪ್ಪ
ಅಪ್ಪಾಜಿ, ಇದು ಒಂದು ವಿಷಯದ ಗಳಿಗೆ ಅಂತ ತಿಳಿದು ಬಿಟ್ಟು ಬಿಡಪ್ಪ. ಅಣ್ಣ ತಿಳಿಯದೆ ಏನೋ ಮಾತನಾಡ್ತಾ ಇದ್ದೇನೆ. ಇನ್ನೊಂದು ಸಲ ಸಮಯ ಸಿಕ್ಕಾಗ ಅಣ್ಣನಿಗೆ ಸರಿಯಾಗಿ ಬುದ್ಧಿಯನ್ನು ಹೇಳಿದ್ರಾಯ್ತು. ಆದ್ರೆ ಮನೆ ಬಿಟ್ಟು ಹೋಗು ಅಂತ ಮಾತ್ರ ಹೇಳಬೇಡಪ್ಪ. ಅಣ್ಣ, ಈ ನಿನ್ನ ತಂಗಿಯನ್ನು ಬಿಟ್ಟು ಹೊರಟು ಹೋಗಬೇಡಣ್ಣ. ನಾ ದಯವಿಟ್ಟು
ತಂಗಿ ತಂಗಿ ಅಪ್ಪ ತಂಗಿ ಸುಮಿತ್ರ, ಅಪ್ಪ ಬರುತ್ತೇನಪ್ಪ ಬರು.
ಅಣ್ಣ, ಅಣ್ಣ, ಇದೇ ನಿನ್ನ ಕೊನೆಯ ನಿರ್ಧಾರವೇನಣ್ಣ? ಇದೇ ನಿನ್ನ ಕೊನೆಯ ನಿರ್ಧಾರವೇ
ಬೇಡಪ್ಪ ಬೇಡ. ನಿನ್ನ ಕೈಗಳಿಂದ ನನ್ನ ಪಾದಗಳು ಮುಟ್ಟದರೇನು? ನನ್ನ ಪಾಲಿಗೆ ನೀನು ನಮ್ಮ ಜನ್ಮದಲ್ಲಿ ಹುಟ್ಟಿದರಲ್ಲಿ ನಾನು ಮಾಡುವ ಪಾಪದ ಇಲ್ಲ.
ಅಣ್ಣ? ಇದೇ ನಿನ್ನ ನಿರ್ಧಾರ ಕೊನೆ ಆಯ್ತೇನಣ್ಣ?
ತಂಗಿ ಸುಮಿತ್ರ, ನನ್ನ ಆಸೆ ನೆರವೇರುವರೆಗೂ ನಾ ಮನೆ ನನ್ನ ಛಲ ಬಿಡಲಾರೆ. ತಾರಮ್ಮ ತಂಗಿ ನಿಲ್ಲ
ಅಣ್ಣ, ಅಣ್ಣ,
ತಂಗಿ ತಂಗಿ, ಆಗಾಗ ದುಡ್ಡು ಮಲಿಯಾಳು ಮಾಡ್ತದಲ್ಲಮ್ಮ. ತಂದೆಗೆ ತಿಳಿಯದೆ ಈ ಹಣವನ್ನು ತೆಗೆದುಕೊಂಡು ತಂದೆಗೆ ಉಪಚರಿಸಿದಂದು ನನಗೊಂದು ಮಾತು ಕೊಡಮ್ಮ.
ಅಣ್ಣ, ಯಾಕಣ್ಣ ಈ ರೀತಿ ಮಾತನಾಡ್ತಾ ಇದೀಯಾ? ಏನಾಗಿದೆ ಅಣ್ಣ ನಿನಗೆ? ಅಣ್ಣ, ನಾನಿಷ್ಟು ಬೇಡಿಕೊಂಡ್ರು ಕಲ್ಲು ಬಂಡೆ ಅಂತ ಆಗಿದೆ ಅಲ್ಲಣ್ಣ ಈ ನಿನ್ನ ಮನಸ್ಸು. ಆಯ್ತಣ್ಣ, ನಿನ್ನ ಇಷ್ಟದಂತೆ ಆಗ್ಲಿ ಅಪ್ಪ. ಅಣ್ಣನಿಗೆ ಆಶೀರ್ವಾದ ಮಾಡಿಬಿಡಪ್ಪ, ಅಣ್ಣನಿಗೆ ಆಶೀರ್ವಾದ.
ಸಾಧ್ಯವಿಲ್ಲ ಮಗಳೇ, ಸಾಧ್ಯವಿಲ್ಲ. ಇಂಥ ಹೀನ ಕೆಲಸಕ್ಕೆ ಅಪ್ಪಾದ ಕೂಡ ನಿನ್ನ ತಂದೆ ಅಲ್ಲ. ಮೂರ್ಖನಂತ ತಿಳಿದೀಯಾ?
ಬರುತ್ತೇನೆ ತಂಗಿ ಸುಮಿತ್ರ, ತಂಗಿ.
ಅಣ್ಣ,
ಈ ಜೀವನ ತಪೋವನ
ಶಶಿಧರ ಹೋಗಿ
ಅಪ್ಪ
ಆನಂದದ ನಿವೇಶನ,
ಅಪ್ಪ
ನನ್ನ ಪಾಲಿಗೆ ನನ್ನ ತಂದೆ ತಾಯಿ ಸತ್ತು
ಈ ಜೀವನ ತಪೋವನ ಆನಂದದ ನಿವೇಶನ, ಮನದಲ್ಲಿ ಒಲವಿದರೆ
ನನ್ನ ಮಗಳ ಗತಿ ನನ್ನ ಗತಿ ಯಾರು? ಜೀವಿತವಾದರೆ ನಮ್ಮ
ಈ ಬಾಳಿಗೆ ನೆಲೆಯಲ್ಲಿದೆ, ಈ ಲೋಕ ಬಲೆಯಾದರೆ.
ನನ್ನ ತಂಗಿಯ ಮುಖ ನೋಡಪ್ಪ.
ಜೀವನ ತಪೋವನ ಆನಂದದ ನಿವೇಶನ.
ಅಣ್ಣ,
ಸುಮಿತ್ರ ಬರುತ್ತೇನಪ್ಪ, ಬರು.
ಮಗು ಶಶಿಧರ, ಮಗು ಶಶಿಧರ,
ಒಂದು ಕೂಡಿ ಆಡಿದಂತ ಕ್ಷಣಗಳಲ್ಲಿ ಹೋಯಿತು, ಪ್ರೀತಿಯಿಂದ ಬಾಳಿದಂತ ರೀತಿಯಲ್ಲಿ ಜಾರಿತು.
ತಂಗಿ ತಂಗಿ ಸುಮಿತ್ರ
ತ್ಯಾಗ ಪ್ರೀತಿಯಲ್ಲಿ ಲೋಕ ನೀಡುತ್ತಿರಲು ದೇವನೇ, ಹೃದಯ ಒಡೆದು ಹಾಕುವಂತ ಏಕೆ ಎಲ್ಲ ಶೋಧನೆ ಎಂದು ಕಾಣದಾಗಿದೆ. ಕಟ್ಟಿದಂತ ಗೋಪುರ ನೊಂದ ಹೃದಯ ಆಗಿದೆ, ಬಸಿದಂತ ಸಾಗರ ಹೂವು ಮುಳ್ಳು ನೋವು ನಲಿವು ಇದುವೇ ಜಗದ ನಿಯಮ.
ಅಣ್ಣ, ಅಪ್ಪ,
ಹೋಗೇ ಬಿಟ್ಟೆನಪ್ಪ ಶಶಿಧರ. ಏನು ಮರಳಿ ನಿನ್ನ ತಂದೆಯ ಮುಖ ನಿನ್ನ ತಂದೆ ನೋಡಲಾರ ಕಂದ. ಹಸಿದ ಹೊಟ್ಟೆ ಅಳಿಸಿದ ಅನ್ನಕ್ಕೆ ಕೈ ಚಾಚಿದಲೇ ಎಲೇ ಮನಸ್ಸೇ, ತಲಕತ್ತಲಾರ ನನ್ನ ಮಗಳನ್ನು ಮನೆ ಬಿಟ್ಟು ಹೋದ ಮೇಲೆ ನಾನು ನಿನ್ನ ಬದುಕಬೇಕೆ, ಸಾಯಲೇಬೇಕು.
ಅಪ್ಪ, ಅಪ್ಪ,
ಸುಮಿತ್ರ,
ಈ ಬಾಳಲಿ
ಅಪ್ಪ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಪ್ಪ, ಹಾಗೆಲ್ಲ ಮಾತನಾಡಬೇಡ. ಆ ದೇವರ ಲೀಲೆ ಹೇಗಿದೆಯೋ ಹಾಗೆ ಆಗುತ್ತದೆ ಅಪ್ಪ. ಮೊದಲೇ ನಿಮಗೆ ಮೈಯಲ್ಲಿ ಹುಷಾರಿಲ್ಲ, ಎಷ್ಟು ಆಶೆ ಮಾಡಿಕೊಳ್ಳಬೇಡಪ್ಪ. ಒಳಗಡೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಿರಂತೆ ಬನ್ನಿ ಅಪ್ಪ, ಬನ್ನಿ.
ಸುಮಿತ್ರ, ಹುಟ್ಟಿನಿಂದಲೇ ಕೊನೆವರೆಗೂ ಬಡತನ ತಪ್ಪಿದನವ್ವ.
ಎಷ್ಟು ಕಷ್ಟ ಕೊಟ್ಟಿದ್ದಾನೆ ಶಿವಲಿಂಗೇಶ್ವರ.
ಅಪ್ಪ, ನೀ ಯಾವುದಕ್ಕೂ ಚಿಂತೆ ಮಾಡಬೇಡಪ್ಪ. ನಾನು ನಿನ್ನನ್ನು ಜೋಪಾನ ಮಾಡ್ತೇನಪ್ಪ, ನಾನು ನಿನ್ನನ್ನು ಜೋಪಾನ ಮಾಡ್ತೇನೆ. ಬಾಪ್ಪ, ಒಳಗೆ ಹೋಗೋಣ ಬಾ.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ.
ಮಿತ್ರ, ಶಶಿಧರ ಹೋಗಿ ಬಿಟ್ಟೇನಪ್ಪ.
ಅನುದಿನವೂ ಸಂತೋಷ ಹುಡುಕುತ್ತಲೇ ನೀವೇ.